ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಹೊಸ ವರ್ಷ ಆರಂಭವಾಗ್ತಿದ್ದ ಹಾಗೆ ಡ್ರ್ಯಾಗನ್ China Taiwan ಗೆ ಬೆದರಿಕೆ ಒಡ್ಡಿದೆ. Taiwan ಜೊತೆ China ಪುನಃ ಒಂದಾಗೋದು ಯಾರಿಂದಲೂ ತಡೆಯೋಕೆ ಸಾಧ್ಯ ಇಲ್ಲ ಅಂತ China ಅಧ್ಯಕ್ಷ she Jinping ಹೇಳಿದ್ದಾರೆ. Taiwan ಜಲಸಂಧಿಯ ಎರಡೂ ಬದಿಯಲ್ಲಿರೋ ಜನ ಒಂದೇ ಕುಟುಂಬದವರು. ಈ ಸಂಬಂಧವನ್ನ ಯಾರಿಂದಲೂ ಕಡಿದು ಹಾಕಕ್ಕಾಗಲ್ಲ. ನಾವು ಮತ್ತೆ ಒಂದಾಗೋದು ಯಾರಿಂದಲೂ ತಡೆಯೋಕೆ ಸಾಧ್ಯ ಇಲ್ಲ. ಎರಡೂ ಕಡೆಯವರು ಸಮಾನ ಮನಸ್ಥಿತಿ ಹೊಂದಿರಬೇಕು. China ರಾಷ್ಟ್ರವನ್ನ ಪುನರುಜ್ಜೀವನಗೊಳಿಸೋಕೆ ಒಂದಾಗಬೇಕು ಅಂತ ತಮ್ಮ ಹೊಸ ವರ್ಷದ ಸ್ಪೀಚ್ನಲ್ಲಿ ಆರ್ಭಟಿಸಿದ್ದಾರೆ. ಆಲ್ರೆಡಿ ಜಗತ್ತಲ್ಲಿ ಮಿಡಲ್ ಈಸ್ಟ್ ಸಂಘರ್ಷ, Russia Ukraine ಸಂಘರ್ಷ ಸೇರಿ ಹಲವು ಕಡೆ ಘರ್ಷಣೆ ಹೆಚ್ಚಾಗ್ತಿರೋ ನಡುವೆನೆ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದಾಗಿರೋ ಚೀನಾದ ಅಧ್ಯಕ್ಷ ಹೊಸ ವರ್ಷದ ಸ್ಪೀಚ್ನಲ್ಲಿ ಈ ರೀತಿ ಭಯಾನಕ ಭವಿಷ್ಯವಾಣಿ ನುಡಿದಿರೋದು ಮಹತ್ವ ಪಡೀತಾ ಇದೆ. ಹೀಗಾಗಿ ಇದರಿಂದ ಜಗತ್ತಲ್ಲಿ ಮತ್ತೊಂದು ಯುದ್ಧ ಶುರುವಾಗೋ ಭೀತಿ ಹುಟ್ಕೊಂಡಿದೆ. ಅಂದಹಾಗೆ Taiwan ತನ್ನ ಪ್ರದೇಶ ಅಂತ ಕನ್ಸಿಡರ್ ಮಾಡೋ China ಸದಾ Taiwan ವಿರುದ್ಧ ಕತ್ತಿ ಮಸಿತಾನೆ ಇರುತ್ತೆ. ಆದರೆ ಈ ಭಾಗದಲ್ಲಿ China ಶಕ್ತಿ ಹೆಚ್ಚಾದರೆ ಅಮೆರಿಕದ ವ್ಯಾಪಾರಕ್ಕೆ ಕಡಿವಾಣ ಬಿದ್ದ ಹಾಗಾಗುತ್ತೆ, ಪ್ರಾಬಲ್ಯಕ್ಕೆ ಧಕ್ಕೆ ಆಗುತ್ತೆ. ಹಾಗಾಗಿ ಅಮೆರಿಕ Taiwan ಗೆ China ವಿರುದ್ಧ ಹೋರಾಡೋಕೆ ಸಪೋರ್ಟ್ ಮಾಡ್ತಾನೆ ಇದೆ. Taiwan ಗೆ ಸೇನಾ ಹಾಗೂ ಶಸ್ತ್ರಾಸ್ತ್ರಗಳ ನೆರವನ್ನು ಕೊಡ್ತಾ ಇದೆ. ಇದಕ್ಕೆ China ಅಮೆರಿಕಗೆ ವಾರ್ನಿಂಗ್ ಕೊಡ್ತಾ ಬಂದಿದೆ. China ಮತ್ತು ಅಮೆರಿಕ ನಡುವಿನ ವೈಷಮ್ಯಕ್ಕೆ ಇದು ಕೂಡ ಮುಖ್ಯವಾಗಿರೋ ಕಾರಣ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಲ್ಲಿ China ವಿರೋಧಿ ಲೈ ಚಿಂಗ್ ಟೆ Taiwan ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಂದಿನಿಂದ China Taiwan ಅನ್ನ ಯಾವಾಗ ವಶಪಡಿಸ್ಕೊಳ್ತೀವೋ ಅಂತ ತುದಿಗಾಲ್ ಮೇಲೆ ನಿಂತಿರೋ ತರ ಕಾಣಿಸ್ತಾ ಇದೆ. Taiwan ಸುತ್ತಲೂ ಸೇನಾಭ್ಯಾಸ ಮಾಡೋದನ್ನ ಕೂಡ ಹೆಚ್ಚು ಮಾಡಿದೆ. ಕಳೆದ ಡಿಸೆಂಬರ್ನಲ್ಲಿ Taiwan ಸುತ್ತ ದೊಡ್ಡ ಪ್ರಮಾಣದ ಸೇನಾಭ್ಯಾಸ ನಡೆಸಿ ತನ್ನ ನೌಕಾ ಹಾಗೂ ವಾಯುಶಕ್ತಿಯ ಪ್ರದರ್ಶನ ಮಾಡಿತು. ದೊಡ್ಡ ಸಂಖ್ಯೆಯಲ್ಲಿ ಚೀನಾದ ಯುದ್ಧ ನೌಕೆಗಳು, ಸಬ್ಮರೀನ್ಗಳು ಹಾಗೂ ಏರ್ಕ್ರಾಫ್ಟ್ಗಳು ನಿಯೋಜನೆ ಮಾಡಿ ಅವುಗಳನ್ನು Taiwan ನ ಸುತ್ತುವರೆದು ಹೆದರಿಸೋ ಪ್ರಯತ್ನ ಮಾಡಿದ್ರು. ಅಷ್ಟೇ ಯಾಕೆ ಕ್ಷಿಪಣಿಯನ್ನು ಕೂಡ ಟೆಸ್ಟ್ ಮಾಡಿದರು. ಅಲ್ಲದೆ Taiwan ಸೇನಾ ಸಾಮರ್ಥ್ಯದ ಮೇಲೂ ಹದ್ದಿನ ಕಣ್ಣಿಟ್ಟಿದ್ದಾರೆ. ಗೌಪ್ಯವಾಗಿ ಕಣ್ಗಾವಲು ನಡೆಸೋದು, ಗುಪ್ತಚರ ಮಾಹಿತಿ ಕಲೆ ಹಾಕೋದು, Taiwan ನ ಏರ್ ಸ್ಪೇಸ್ ಮೇಲೆ ಯುದ್ಧ ವಿಮಾನಗಳನ್ನು ಹಾರಿಸಿ ಗಲಾಟೆ ಮಾಡೋದೆಲ್ಲ ಮಾಡ್ತಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ China Taiwan ನ ಆಕ್ರಮಿಸಿಕೊಳ್ಳೋಕೆ ಮುಂದಾಗೋ ಸಾಧ್ಯತೆ ಇದೆ ಅಂತ ಇತ್ತೀಚೆಗಷ್ಟೇ ಅಮೆರಿಕದ ಗುಪ್ತಚರ ಅಧಿಕಾರಿಯೊಬ್ಬರು ಹೇಳಿದರು. ಇದೆಲ್ಲದರ ನಡುವೆ China ಈ ರೀತಿ ಹೇಳಿದೆ. ಇನ್ನು Bangla ಬಿಟ್ಟು ಭಾರತಕ್ಕೆ ಬಂದಿರೋ Sheikh Hasina ವಿರುದ್ಧ Bangladesh ದಲ್ಲಿ ಮತ್ತೆ ದೊಡ್ಡ ಪ್ರತಿಭಟನೆ ಶುರುವಾಗಿದೆ. Sheikh ಹಸೀನಾರನ್ನ Bangladesh ಗೆ ಹಸ್ತಾಂತರಿಸಿ ಅವರ ವಿರುದ್ಧ ಕಾನೂನು ಕ್ರಮ ತಗೊಳ್ಳಿ ಅಂತ ಒತ್ತಾಯಿಸಿ ಸಾವಿರಾರು ವಿದ್ಯಾರ್ಥಿಗಳು ಢಾಕಾದಲ್ಲಿ ಭಾರೀ ಪ್ರತಿಭಟನೆ ಮಾಡಿದ್ದಾರೆ.
ಆಂಟಿ ಡಿಸ್ಕ್ರಿಮಿನೇಷನ್ ಸ್ಟೂಡೆಂಟ್ ಮೂವ್ಮೆಂಟ್ ಅನ್ನೋ ವಿದ್ಯಾರ್ಥಿ ಸಂಘಟನೆ ಮಾರ್ಚ್ ಫಾರ್ ಯೂನಿಟಿ ಹೆಸರಲ್ಲಿ ಈ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಇದಕ್ಕೀಗ ಢಾಕಾದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗಿದೆ. ಪ್ರತಿಭಟನಾಕಾರರು ಹಸೀನಾರ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಹಸೀನಾರ ಅವಾಮಿ ಲೀಗ್ ಪಾರ್ಟಿಯನ್ನ ಕೂಡ ಬ್ಯಾನ್ ಮಾಡಬೇಕು ಅಂತ ಒತ್ತಾಯಿಸಿ ದೊಡ್ಡ ರ್ಯಾಲಿ ಕೂಡ ಮಾಡಿದ್ದಾರೆ. ಈ ವೇಳೆ ವಿದ್ಯಾರ್ಥಿ ಸಂಘಟನೆಯ ಸಂಯೋಜಕ ಹಸ್ನತ್ ಅಬ್ದುಲ್ಲಾ ಮಾತನಾಡಿ, ಕಳೆದ ವರ್ಷ ಆಗಸ್ಟ್ ಹದಿನೈದರಿಂದ ಅಂದರೆ ಹಸೀನಾ Bangla ಬಿಟ್ಟು ಭಾರತಕ್ಕೆ ಹೋದಾಗಿನಿಂದ Bangladesh ದಲ್ಲಿ ನಮಗೆ ಯಾರೂ ಶತ್ರುಗಳೇ ಇಲ್ಲ. ಈಗ ಉಳಿದಿರೋ ಏಕೈಕ ಶತ್ರು ಅಂದರೆ Sheikh Hasina ರ ಪಕ್ಷ ಅವಾಮಿ ಲೀಗ್ ಮಾತ್ರ ಅಂತ ಹೇಳಿದ್ದಾರೆ. ಅತ್ತ ಮುಂದಿನ Bangla ಎಲೆಕ್ಷನ್ನಲ್ಲಿ ಅವಾಮಿ ಲೀಗ್ ಸ್ಪರ್ಧೆ ಮಾಡೋದನ್ನೇ ಬ್ಯಾನ್ ಮಾಡೋಕೆ ಕಾನೂನು ಕ್ರಮ ತಗೊಳ್ಳೋಕೆ ಬರೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಳ್ಬಿಟ್ಟಿದೆ. ಇದು ಪ್ರಾಥಮಿಕವಾಗಿ ರಾಜಕೀಯ ವಿಚಾರ. ಆದರೆ ಕೆಲವರು ಈ ಪಕ್ಷವನ್ನು ಬ್ಯಾನ್ ಮಾಡುವಂತೆ ಈಗ ಕೋರ್ಟ್ಗೆ ಹೋಗಿದ್ದಾರೆ. ಒಂದು ವೇಳೆ ಕೋರ್ಟ್ ಬ್ಯಾನ್ ಬಗ್ಗೆ ತೀರ್ಪು ಕೊಟ್ಟರೆ ಅದರ ಪ್ರಕಾರ ನಡ್ಕೊಳ್ತೀವಿ, ಇಲ್ಲ ಅಂದರೆ ಇದು ಕೇವಲ ರಾಜಕೀಯ ವಿಚಾರವಾಗಿ ಉಳಿಯುತ್ತೆ ಅಂತ ಚುನಾವಣಾ ಆಯೋಗದ ಮುಖ್ಯಸ್ಥ ನಜೀರುದ್ದೀನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಕಳೆದ ವರ್ಷ ಜುಲೈನಲ್ಲಿ Sheikh Hasina ವಿರುದ್ಧ Bangladesh ದಲ್ಲಿ ದೊಡ್ಡ ಪ್ರತಿಭಟನೆ ನಡೆದು ಹಿಂಸಾಚಾರಕ್ಕೆ ತಿರುಗಿ ಸುಮಾರು ಆರುನೂರ ಐವತ್ತು ಜನ ಪ್ರಾಣ ಕಳ್ಕೊಂಡ್ರು. ಅಲ್ಲದೆ ಆಗಸ್ಟ್ ಐದನೇ ತಾರೀಕು ಜೀವ ಭಯದಿಂದ ಕಾಲ್ಕಿತ್ತ ಹಸೀನಾ Bangla ಬಿಟ್ಟು ಭಾರತಕ್ಕೆ ಬಂದು ಆಶ್ರಯ ಪಡೆದರು. ಹೀಗಾಗಿ ಕಳೆದ ವಾರವಷ್ಟೇ ಹಸೀನಾರನ್ನ Bangladesh ಗೆ ಹಸ್ತಾಂತರಿಸುವಂತೆ ಅಲ್ಲಿನ ಮಧ್ಯಂತರ ಸರ್ಕಾರ ಭಾರತಕ್ಕೆ ಆಗ್ರಹಿಸಿದ ಬೆನ್ನಲ್ಲೇ Bangladesh ದಲ್ಲಿ ಈ ಬೆಳವಣಿಗೆಯಾಗ್ತಾ ಇದೆ. ಏನೋ ಹೊಸ ವರ್ಷಕ್ಕೆ ಇದೀಗ Russia ಗೆ Ukraine ನಿಂದ ಆರ್ಥಿಕ ಹೊಡೆತ ಬಿದ್ದಿದೆ. ಸೋವಿಯತ್ ಯೂನಿಯನ್ ಕಾಲದ ಟರ್ಕ್ ಸ್ಟ್ರೀಮ್ ಪೈಪ್ಲೈನ್ ಮೂಲಕ Russia ದ ನೈಸರ್ಗಿಕ ಅನಿಲ ಸಪ್ಲೈಗೆ ಬ್ರೇಕ್ ಬಿದ್ದಿದೆ. ಈ ಪೈಪ್ಲೈನ್ ಮೂಲಕ ಅನಿಲ ಸಪ್ಲೈ ಮಾಡೋಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Russia Ukraine ನಡುವೆ ಐದು ವರ್ಷಗಳ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಇದೀಗ ಈ ಒಪ್ಪಂದ ಮುಕ್ತಾಯಗೊಂಡಿದ್ದು, Europe ರಾಷ್ಟ್ರಗಳಿಗೆ ಈ ಪೈಪ್ಲೈನ್ ಮೂಲಕ Russia ದ ಅನಿಲ ರಫ್ತಾಗೋದು ನಿಂತು ಹೋಗಿದೆ. Russia ಅನಿಲ Europe ರಾಷ್ಟ್ರಗಳಿಗೆ ಸಪ್ಲೈ ಮಾಡೋದನ್ನು ನಾವು ಸ್ಟಾಪ್ ಮಾಡಿದ್ದೀವಿ. ಇದೊಂದು ಐತಿಹಾಸಿಕ ಗಳಿಗೆ. Russia ತನ್ನ ಮಾರ್ಕೆಟನ್ನು ಕಳ್ಕೊಳ್ತಾ ಇದೆ. ಇದರಿಂದ Russia ದ Economy ಗೆ ಪೆಟ್ಟು ಬೀಳುತ್ತೆ. ಅತ್ತ Europe ರಾಷ್ಟ್ರಗಳಂತೂ ಈ ಮೊದಲೇ Russia ಅನಿಲ ಕೈಬಿಡೋಕೆ ನಿರ್ಧಾರ ಮಾಡಿ ಆಗಿತ್ತು ಅಂತ Ukraine ನ ಇಂಧನ ಮಂತ್ರಿ ಗರ್ಮನ್ ಗಾರಶೆಂಕೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ Ukraine ಸೋವಿಯತ್ ಒಕ್ಕೂಟದ ಭಾಗ ಆಗಿದ್ದಾಗ ಈ ಪೈಪ್ಲೈನ್ ನಿರ್ಮಾಣ ಮಾಡಲಾಗಿತ್ತು. ಈ ಪೈಪ್ಲೈನ್ Ukraine ಮೂಲಕ ಹಾದು ಹೋಗುತ್ತೆ. ಈ ಮೂಲಕ Russia ತನ್ನ ಅನಿಲವನ್ನು Europe ಮಾರ್ಕೆಟ್ಗೆ ಸಪ್ಲೈ ಮಾಡ್ತಿತ್ತು. ನಂತರ Ukraine ಇಂಡಿಪೆಂಡೆಂಟ್ ಕಂಟ್ರಿ ಆದಾಗ ಒಪ್ಪಂದ ಮಾಡಿಕೊಳ್ಳೋ ಮೂಲಕ Russia ಅನಿಲ ರಫ್ತು ಮಾಡೋದನ್ನು ಮುಂದುವರಿಸಿತು. ಕಡೆದಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐದು ವರ್ಷಗಳ ಕಾಲ ರಿನ್ಯೂವಲ್ ಮಾಡಿಕೊಳ್ಳಲಾಗಿತ್ತು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ರಾಷ್ಟ್ರಗಳ ನಡುವೆ ಸಂಘರ್ಷ ನಡೀತಿರೋ ಕಾರಣ ಹೊಸ ಒಪ್ಪಂದ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ಹಾಗಾಗಿ ನಿಂತು ಹೋಗಿದೆ. ಏನೋ Russia ಅನಿಲ ಮೇಲೆ ಸ್ಯಾಂಕ್ಷನ್ಸ್ ಹೇರಿದ್ರೂ ಆಸ್ಟ್ರಿಯಾ, ಹಂಗರಿ, ಸ್ಲೋವಾಕಿಯಾದಂತಹ Europe ರಾಷ್ಟ್ರಗಳು ಈಗಲೂ Russia ದಿಂದ ಅನಿಲ ಆಮದು ಮಾಡ್ಕೊಳ್ತಿವೆ. ಹಾಗಾಗಿ ಈ ಹೊಸ ಬೆಳವಣಿಗೆಯಿಂದ ಇವುಗಳಿಗೆ ಗ್ಯಾಸ್ ಶಾರ್ಟೇಜ್ ಉಂಟಾಗಬಹುದು ಅಂತ ಹೇಳಲಾಗ್ತಿದೆ. ಅವಳಿ ಕಟ್ಟಡ ದಾಳಿಯ ಮಾಸ್ಟರ್ ಮೈಂಡ್ ಖಾಲಿದ್ ಶೇಖ್ ಮಹಮ್ಮದ್ಗೆ ಅಮೆರಿಕದ ಮಿಲಿಟರಿ ಅಪೀಲ್ಸ್ ಕೋರ್ಟ್ ಒಂದು ರೀತಿ ರಿಲೀಫ್ ಕೊಟ್ಟಿದೆ. ಅಮೆರಿಕ ಸರ್ಕಾರದ ಒಪ್ಪಂದದ ಆಫರ್ ಎತ್ತಿ ಹಿಡಿದಿದೆ. ಅಂದಹಾಗೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಅಮೆರಿಕ ಜೈಲಿನಲ್ಲಿರೋ ಖಾಲಿದ್ ಶೇಖ್ ಮಹಮ್ಮದ್ ಮತ್ತು ಆತನ ಸಹಚರರು ಇತ್ತೀಚೆಗೆ ವಿಚಾರಣೆ ಪೂರ್ವ ಒಪ್ಪಂದಕ್ಕೆ ಮುಂದಾಗಿದ್ರು. ಅಂದರೆ ತಾವು ಮಾಡಿರೋ ತಪ್ಪುಗಳನ್ನು ಒಪ್ಪಿಕೊಂಡು ತಮಗೆ ವಿಧಿಸಲಾಗಿದ್ದ ಗಲ್ಲು ಶಿಕ್ಷೆಯನ್ನು ಜೀವಾವಧಿ ಶಿಕ್ಷೆಗೆ ಇಳಿಸೋಕೆ ಒಪ್ಪಂದ ಮಾಡಿಕೊಂಡಿದ್ರು. ನಂತರ ಈ ಬಗ್ಗೆ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬದವರು ಬಹಳ ವಿರೋಧ ವ್ಯಕ್ತಪಡಿಸಿದ್ರು, ಏನು ಮಾಡೋಕೆ ಹೊರಟಿದ್ದೀರಿ ನೀವು ಅಂತ ಹೇಳಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತ ಆಗಿತ್ತು. ಹೀಗಾಗಿ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಇಂಥ ಭಯಾನಕ ಕೃತ್ಯ ಮಾಡಿದವರಿಗೆ ಕಾನೂನು ಶಿಕ್ಷೆಯಲ್ಲಿ ಕನ್ಸೆಷನ್ ಕೊಡೋದು ಸರಿಯಲ್ಲ, ವಿನಾಯಿತಿ ಕೊಡಬಾರದು ಅಂತ ಒಪ್ಪಂದ ರದ್ದು ಮಾಡೋಕೆ ಆದೇಶ ಕೊಟ್ಟಿದ್ರು. ಆದರೆ ಲಾಯ್ಡ್ ಆಸ್ಟಿನ್ಗೆ ಈ ಒಪ್ಪಂದ ರದ್ದು ಮಾಡೋ ಕಾನೂನು ಅಧಿಕಾರ ಇಲ್ಲದ ಕಾರಣ ಕೋರ್ಟ್ ಈ ಒಪ್ಪಂದ ಎತ್ತಿ ಹಿಡಿದು ಸಮ್ಮತಿ ಕೊಟ್ಟಿದೆ. ಉಗ್ರ ಖಾಲಿದ್ ಶೇಖ್ ಮಹಮ್ಮದ್ ಮತ್ತು ದಾಳಿಯಲ್ಲಿ ಇನ್ವಾಲ್ವ್ ಆಗಿದ್ದ ಆತನ ಇಬ್ಬರು ಸಹಚರರಿಗೆ ರಿಲೀಫ್ ಸಿಕ್ಕಿಬಿಟ್ಟಿದೆ ಈಗ. ಇನ್ನು ಅತ್ತ ಅಮೆರಿಕದ Federal Bureau of Investigation F B I ತನ್ನ ಹಿಸ್ಟ್ರಿಯಲ್ಲಿ ಅತ್ಯಂತ ಹೆಚ್ಚಿನ ಸ್ಫೋಟಕಗಳನ್ನು ಪತ್ತೆ ಹಚ್ಚಿದೆ. ಅಮೆರಿಕದ ವರ್ಜೀನಿಯಾದ ಮನೆಯೊಂದರಲ್ಲಿ ನೂರೈವತ್ತು ಸಿದ್ಧಪಡಿಸಿದ ಸ್ಫೋಟಕವನ್ನು ಪತ್ತೆ ಮಾಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ರಾಡ್ ಸ್ಟಾಫರ್ಡ್ ಅನ್ನೋ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಬ್ರಾಡ್ನ ಈ ಕೆಲಸದ ಕುರಿತು ಮೊದಲು ಆತನ ನೆರೆಹೊರೆಯವರೇ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ರು ಅಂತ ಹೇಳಲಾಗ್ತಿದೆ. ಜೊತೆಗೆ ಸ್ಫೋಟಕ ತಯಾರಿಸುವ ಸಂದರ್ಭದಲ್ಲಿ ಆತನ ಬಲಗೈನಲ್ಲಿನ ಮೂರು ಬೆರಳುಗಳು ತುಂಡಾಗಿದ್ವು. ಯಾವುದೋ ಉದ್ದೇಶಕ್ಕೆ ಆಯುಧ ಮತ್ತು ಮದ್ದುಗುಂಡುಗಳನ್ನು ಸಂಗ್ರಹಿಸುತ್ತಿದ್ದಾನೆ ಅಂತ ಅಧಿಕಾರಿಗಳಿಗೆ ನೆರೆಹೊರೆಯವರೇ ತಿಳಿಸಿದ್ದಾರೆ. ಇನ್ನು ಈತನನ್ನು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ ಈಗ. ಏನು ಇದೇ ಅಮೆರಿಕ ಇದೀಗ ಇರಾನ್ ಮತ್ತು Russia ಗೆ ಲಿಂಕ್ ಹೊಂದಿರೋ ಎರಡು ಸಂಘಟನೆಗಳ ಮೇಲೆ ಸ್ಯಾಂಕ್ಷನ್ಸ್ ಹೇರಿದೆ. Russia ದ ಸೆಂಟರ್ ಫಾರ್ ಜಿಯೋಪೊಲಿಟಿಕಲ್ ಎಕ್ಸ್ಪರ್ಟೀಸ್ ಮತ್ತು ಇರಾನ್ ಮೂಲದ ಕಾಗ್ನಿಟಿವ್ ಡಿಸೈನ್ ಪ್ರೊಡಕ್ಷನ್ ಸೆಂಟರ್ ಅನ್ನೋ ಎರಡು ಸಂಘಟನೆಗಳು ಅಮೆರಿಕದಲ್ಲಿ ಕಳೆದ ನವೆಂಬರ್ನಲ್ಲಿ ನಡೆದಂತಹ ಚುನಾವಣೆ ಮೇಲೆ ಪ್ರಭಾವ ಬೀರಿದ್ವು ಹಾಗೂ ಅಮೆರಿಕ ಜನರ ನಡುವೆ ಭಿನ್ನಮತ ಉಂಟು ಮಾಡೋಕೆ ಪ್ರಯತ್ನ ಪಟ್ವು ಅಂತ ಅಮೆರಿಕದ ಟ್ರೆಜರಿ ಡಿಪಾರ್ಟ್ಮೆಂಟ್ ಆರೋಪ ಮಾಡಿದೆ. ಅಲ್ಲದೆ ಅಮೆರಿಕದಲ್ಲಿ ನಡೆಯೋ ಚುನಾವಣೆ ಮೇಲೆ ಜನ ಡೌಟ್ ಪಡೋ ಹಾಗೆ ಮಾಡೋಕೆ ಇರಾನ್ ಮತ್ತು Russia ಸರ್ಕಾರಗಳು ತಪ್ಪು ಮಾಹಿತಿ, ಫೇಕ್ ವಿಡಿಯೋಸ್ ಎಲ್ಲ ಸೃಷ್ಟಿ ಮಾಡಿದ್ರು ಅಂತ ಕೂಡ ಆರೋಪಿಸಿದ್ದಾರೆ. ಆದರೆ Russia ಮತ್ತು ಇರಾನ್ ಸರ್ಕಾರಗಳು ಈ ಆರೋಪಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಮಿಡಲ್ ಈಸ್ಟ್ನಲ್ಲಿ ಬಲಿಷ್ಠ ಶಕ್ತಿಯಾಗಿ ಬೆಳೀತಾ ಇರೋ Israel ಈಗ ಶತ್ರುಗಳ ಮತ್ತೊಬ್ಬ ನಾಯಕನನ್ನ ಹೊಡೆದು ಹಾಕಿರೋದಾಗಿ ಹೇಳಿಕೊಂಡಿದೆ. ಹಮಸ್ನ ಹಿರಿಯ ಕಮಾಂಡರ್ ಅಬ್ದ್ ಅಲ್ ಹದಿ ಸಬಾಹ ಅನ್ನೋನನ್ನ Gaza ದ ಡ್ರೋನ್ ದಾಳಿಯಲ್ಲಿ ಹೊಡೆದುರುಳಿಸಿದ್ದೀವಿ ಅಂತ ತಿಳಿಸಿದೆ. ಈ ಸಬಾಹ್ ವೆಸ್ಟರ್ನ್ ಖಾನ್ ಯೂನಿಸ್ ಬೆಟಾಲಿಯನ್ನ ಕಮಾಂಡರ್ ಆಗಿದ್ದ. ಈತ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳನೇ ತಾರೀಕು Israel ಮೇಲೆ ನಡೆದ ದಾಳಿಯಲ್ಲಿ ಭಾಗಿಯಾಗಿದ್ದ. ಹೀಗಾಗಿ ಈತನನ್ನ ಮುಗಿಸಿದ್ದೀವಿ ಅಂತ ಇಸ್ರೇಲಿ ಸೇನೆ ತಿಳಿಸಿದೆ. ಇನ್ನು ಅತ್ತ Syria ತಮ್ಮ ಕೈವಶವಾದ ಬಳಿಕ ಬಂಡುಕೋರರು ಮತ್ತೊಂದು ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ತಮ್ಮ ನೂತನ ಸರ್ಕಾರದ ರಕ್ಷಣಾ ಸಚಿವರಾಗಿ ಜನರಲ್ ಮರ್ಹಾಫ್ ಅಬು ಖಜ್ರಾನ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅಂದಹಾಗೆ ಈ ಮರ್ಹಾಫ್ ಈ ಬಂಡುಕೋರ ಸಂಘಟನೆಯನ್ನ ಐದು ವರ್ಷ ಮುನ್ನಡೆಸಿದ್ದ. ಜೊತೆಗೆ ಓರ್ವ ಕೃಷಿ ಶಾಸ್ತ್ರಜ್ಞ ಕೂಡ ಹೌದಂತೆ. ರಕ್ಷಣಾ ಮಂತ್ರಿಯಾಗಿ ಆಯ್ಕೆಯಾಗ್ತಿದ್ದಂತೆ Syria ಮೇಲೆ Israel ನಡೆಸ್ತಿರೋ ದಾಳಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲದೆ Syria ದ ಮೇಲೆ ದಾಳಿಗಳು ಹೆಚ್ಚಾಗ್ತಿವೆ, ಹೀಗಾಗಿ ಇದಕ್ಕೆಲ್ಲ ಪರಿಹಾರ ಹುಡುಕೊಡಿ ಅಂತ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೂ ಕೂಡ ಒತ್ತಾಯ ಮಾಡಿದ್ದಾರೆ. ಅಂದಹಾಗೆ ಈ ಬಂಡುಕೋರ ಸರ್ಕಾರವನ್ನು ಸದ್ಯ ಅಹಮದ್ ಅಲ್ ಶರಾನೋ ವ್ಯಕ್ತಿ ಮುನ್ನಡೆಸ್ತಾ ಇದ್ದಾರೆ. ಉತ್ತರ ಪ್ರದೇಶದ ಅಲಿಗಢ್ ಮೂಲದ ವ್ಯಕ್ತಿಯೊಬ್ಬನನ್ನ ಪಾಕಿಸ್ತಾನದಲ್ಲಿ ಹಿಡಿಯಲಾಗಿದೆ. ಫೇಸ್ಬುಕ್ ಮೂಲಕ Pak ಮೂಲದ ಯುವತಿಯೊಂದಿಗೆ ಲವ್ ಆಗಿ ಅದು ಆಮೇಲೆ ಆಕೆಯನ್ನು ಮೀಟ್ ಮಾಡೋಣ ಅಂತ ಏನು ಹೇಳಿ ಮೀಟ್ ಮಾಡೋಣ ಅಂತ ಮೂವತ್ತು ವರ್ಷದ ಬದಲ್ ಬಾಬು ಅನ್ನೋನು ಅಕ್ರಮವಾಗಿ ಬೇಲಿ ಹಾರಿ ಪಾಕಿಸ್ತಾನಕ್ಕೆ ಹೋಗಿದ್ದಂತೆ. ಈ ವೇಳೆ Pak ನ ಪಂಜಾಬ್ ಪ್ರಾಂತ್ಯದ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ತನಿಖೆ ವೇಳೆ ಪ್ರೇಮ ಕಥೆಯನ್ನ ಆತ ಎಳೆ ಎಳೆಯಾಗಿ ಬಿಚ್ಚಿಟ್ನಂತೆ. ವೀಸಾ ಹಾಗೂ ಇತರ ಟ್ರಾವೆಲ್ ಡಾಕ್ಯುಮೆಂಟ್ ಇಲ್ಲದೆ Pak ಪ್ರವೇಶಿಸಿರೋ ಇದ್ರ ಬಗ್ಗೆ ಈಗ ಕೇಸ್ ಹಾಕಿ ಆತನನ್ನ ಹಿಡಿದಿಟ್ಕೊಂಡಿದ್ದಾರೆ. ಸದ್ಯ ಕೋರ್ಟ್ ಈತನಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಜನವರಿ ಹತ್ತಕ್ಕೆ ಪುನಃ ಈತನ ವಿಚಾರಣೆ ನಡೆಯುತ್ತೆ. Europe ನ Romania ಮತ್ತು Bulgaria ಬರೋಬ್ಬರಿ ಹದಿಮೂರು ವರ್ಷಗಳ ನಂತರ Schengen Zone ನ ಭಾಗ ಆಗಿವೆ. ಈ Schengen Zone ಅಂದರೆ ಯುರೋಪಿಯನ್ ರಾಷ್ಟ್ರಗಳು ತಮ್ಮ ಜನರು ಪರಸ್ಪರ ವೀಸಾ ಇಲ್ಲದೆ ಪ್ರಯಾಣಿಸೋಕೆ ಮಾಡಿಕೊಂಡಿರೋ ಒಪ್ಪಂದ. ವಲಸಿಗರ ಭಯದಿಂದ ಆಸ್ಟ್ರಿಯಾ ಸೇರಿ ಕೆಲವಷ್ಟು ರಾಷ್ಟ್ರಗಳು ವಿರೋಧ ವ್ಯಕ್ತಪಡಿಸಿದ್ವು. ಈಗ ಅವು ತಮ್ಮ ವಿರೋಧ ಕೈಬಿಟ್ಟ ಮೇಲೆ ಇದು ಸಾಧ್ಯ ಆಗಿದೆ. ಈ ಮೂಲಕ Schengen Zone ಸೇರಿದ ರಾಷ್ಟ್ರಗಳ ಸಂಖ್ಯೆ ಇಪ್ಪತ್ತೇಳಕ್ಕೆ ಏರಿಕೆಯಾಗಿದೆ. ಈ Schengen Zone ಒಪ್ಪಂದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಾಡಿಕೊಳ್ಳಲಾಗಿದೆ. ಇದರಿಂದ ಈ ಒಪ್ಪಂದದಲ್ಲಿರುವ ದೇಶಗಳ ನಾಗರಿಕರಿಗೆ ಮುಕ್ತ ಓಡಾಟಕ್ಕೆ ಅವಕಾಶ ಇದೆ. Romania ಮತ್ತು Bulgaria ಎರಡು ಎರಡು ಸಾವಿರದ ಏಳರಿಂದ ಯುರೋಪಿಯನ್ ಯೂನಿಯನ್ನ ಮೆಂಬರ್ ಕಂಟ್ರೀಸ್ ಆಗಿದ್ವು. ಈಗ Schengen Zoneಗೂ ಸೇರ್ಪಡೆಯಾಗಿವೆ. ಮಹಿಳೆಯರ ಹಕ್ಕುಗಳನ್ನು ಕಿತ್ಕೊಳ್ಳೋ ತಾಲಿಬಾನ್ ಆಡಳಿತದ ಅಫ್ಘಾನಿಸ್ತಾನದಲ್ಲೀಗ ಮತ್ತೊಂದು ಬೆಳವಣಿಗೆಯಾಗಿದೆ. ಅಫ್ಘಾನ್ ಮಹಿಳೆಯರನ್ನು ನೇಮಿಸಿಕೊಳ್ತಾ ಇರೋ ಎಲ್ಲ ಎನ್ ಜಿ ಒಗಳಿಗೆ ತಾಲಿಬಾನ್ ಸರ್ಕಾರ ವಾರ್ನಿಂಗ್ ಕೊಟ್ಟಿದೆ. ಮಹಿಳೆಯರನ್ನ ನೇಮಕ ಮಾಡ್ಕೊಳ್ಳೋದು ನಿಲ್ಲಿಸಿ, ಇಲ್ಲದೆ ಹೋದರೆ ಮಹಿಳೆಯರನ್ನ ನೇಮಿಸಿಕೊಳ್ತಿರೋ ಎಲ್ಲ ಅಫ್ಘಾನ್ ಮತ್ತು ವಿದೇಶಿ ಎನ್ ಜಿ ಒಗಳನ್ನು ಮುಚ್ಚಿಬಿಡ್ತೀವಿ, ಜೊತೆಗೆ ನಿಮಗೆ ನೀಡಲಾದ ಲೈಸೆನ್ಸ್ ವಾಪಸ್ ಕಿತ್ಕೋತೀವಿ ಅಂತ ಅಫ್ಘಾನಿಸ್ತಾನದ ಆರ್ಥಿಕ ಸಚಿವಾಲಯ ಎಚ್ಚರಿಕೆಯನ್ನು ಕೊಟ್ಟಿದೆ. ಇದಕ್ಕೀಗ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮುಖ್ಯಸ್ಥ ವೋಕರ್ ಟರ್ಕ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಎನ್ ಜಿ ಒಗಳಲ್ಲಿ ಮಹಿಳೆಯರು ಕೆಲಸ ಮಾಡೋದ್ರ ಮೇಲೆ ಹೇರಿರೋ ಬ್ಯಾನ್ ಅನ್ನ ತಾಲಿಬಾನಿಗಳು ತೆಗೆದು ಹಾಕಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.